ಮೊದಲನೇ ಶೋ ಸೊ ಫ್ಯಾನ್ಸ್ ಒಟ್ಟಿಗೆ ನೋಡುವತ್ತು ಸಂಭ್ರಮ ಜಾಸ್ತಿನೇ ಆಗಿದೆ. ಸೊ ಫಸ್ಟ್ ಡೇ ಫಸ್ಟ್ ಶೋ ಹೇಗೆ ಅನಿಸ್ತಾ ಇದೆ ಮೊದಲಿಗೆ?
ತುಂಬ ಖುಷಿ ಇದೆ. ಎರಡು ವರ್ಷ ಕಷ್ಟಪಟ್ಟಿದ್ದಕ್ಕೆ ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದ್ವಿ. ತುಂಬ ಕಮರ್ಷಿಯಲಿ ಓಪನಿಂಗ್ ತೊಗೊಂಡಿದೆ ಪಿಕ್ಚರು. ನನಗೆ, ನನ್ನ ಫ್ಯಾಮಿಲಿಗೆ, ನನ್ನ ಸಿಡಿ ಸಿನಿಮಾ ತಂಡಕ್ಕೆ ತುಂಬಾ ಖುಷಿ ಇದೆ ಇವತ್ತು. ಆ, ಪ್ರತಿಯೊಂದು ಫೈಟ್ನು ಜನ ಎಂಜಾಯ್ ಮಾಡ್ತಿರೋದಾಗಿರ್ಬೋದು, ಆಡಿಯನ್ಸ್ ರಿಯಾಕ್ಷನ್ ಏನೋ ಅವತ್ತು ಕಷ್ಟಪಟ್ಟಿದ್ದು ಇವತ್ತು ತುಂಬ ಚ ಒಳ್ಳೆ ರಿಸಲ್ಟ್ ಬರ್ತಾ ಇದೆ.
ಸರ್, ಎಲ್ಲರೂ ಲುಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಲುಕ್ ಹೇಗೆ ಲುಕ್ ಕೊಡಿತು ಹೇಗೆ?
ಲುಕ್ ಅದೇ ಆರ್ಟಿಸ್ಟ್ಗಳು ಮಾಡಲೇಬೇಕಲ್ಲ, ಒಂದು ಬೇರೆ ಪ್ರಯತ್ನ ಮಾಡಿದ್ದು, ತುಂಬ ಚೆನ್ನಾಗಿ ಆಯಿತು, ವರ್ಕ್ ಆಗಿದೆ ಲುಕ್ ಆ್ಯಕ್ಚುಲಿ.
ಸರ್, ಇವತ್ತು ನಿಮ್ದು ಮೊದಲನೇ ಸಿನಿಮಾ ಇದು ಇದು sorry first day first show. So ನಿಮ್ಮ ಅಪ್ಪಾಜಿನ ಕರ್ಕೊಂಡ್ ಬಂದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ.
ಬಂದಿದಾರಲ್ಲ
ಸರ್, ಬೈಟಿಗೆ ಬೈಟಿಗೆ ಬಂದಿದ್ರೆ ಕಾಣ್ತಾ ಇಲ್ಲ, ಜನ ಸಾಗರ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ.
ಬೈಟ್ಗ ನೋಡ್ತೀನಿ, ಬಂದಿದ್ದಾರೆ ಎಲ್ಲ ಫ್ಯಾಮಿಲಿ ಎಲ್ಲ. ಹೈಟ್ ಕಮ್ಮಿ ಇದಾರಲ್ಲ, ಫ್ಯಾಮಿಲಿ ಎಲ್ಲ ಜೊತೆಲಿ ಬಂದು ಸಿನಿಮಾನ ನೋಡಿದ್ದಾರೆ. ಇಲ್ಲ, ಇನ್ನೂ ಸಿಕ್ಕಿಲ್ಲ, ಈಗ ಈಗ ಮಾತಾಡ್ತೀನಿ.
ಸರ್, ಫ್ಯಾನ್ಸ್ ಹೇಳ್ತಾ ಇದ್ರು ನಿಮ್ದು ಲುಕ್ಕು ಒಂದೇ ಲೆವೆಲಿಗೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀರಾ, ಹೊಸ ಹೀರೋ ಬಂದಿದ್ದಾನೆ ಅಂತ ಏನು ಹೇಳ್ತೀರಾ?
Thank you sir, thank you. ಒಂದು ಫ್ರೈಡೇಗೋಸ್ಕರ ಕಾಯ್ತಾ ಇರ್ತೀವಿ ನಾವು, ಸೊ ಅದಕ್ಕೋಸ್ಕರನೇ ಅಷ್ಟು ದಿನದ ಎಫರ್ಟ್ ಹಾಕಿರ್ತೀವಿ. ತುಂಬ ಚೆನ್ನಾಗಿ ಬಂದಿದೆ, ಕಮರ್ಷಿಯಲಿ ಚೆನ್ನಾಗಿ ಓಪನಿಂಗ್ ತೊಗೊಂಡಿದೆ. ನೋಡೋಣ ಮುಂದಿನ ದಿನದಲ್ಲಿ ಜನ ಅಷ್ಟು ಆದಷ್ಟು ಥಿಯೇಟರ್ಗಳಿಗೆ ಬರೋದ್ ಮುಖಾಂತರ ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ನಾನು ಕೇಳ್ಕೊತಿದ್ದೀನಿ.
ಸರ್, ನೆಕ್ಸ್ಟ್ ಪ್ಲಾನ್ ಏನು ಸರ್?
ನೆಕ್ಸ್ಟು ಇನ್ನು ಒಂದು ಟೂ ತ್ರೀ ಮಂತ್ಸಲ್ಲಿ ಗಜರಾಮ ರಿಲೀಸ್ ಆಗ್ತಿದೆ. ಇನ್ನೊಂದು ಸಿನಿಮಾದಲ್ಲಿ ಬರ್ತೀನಿ, ಅದು ಕಮರ್ಷಿಯಲ್ ಸಿನಿಮಾ.
Okay sir. Sir sir
madam, ನಿಮ್ಮ partner ನಿಮ್ಮ ಪಾರ್ಟ್ನರ್ ಏನು ಹೇಳ್ತೀರಾ?
ಪಾರ್ಟ್ನರ್ ಜೊತೆನೇ ಇದೀವಲ್ಲ.
ಯಾ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ರಾಜ್ ಅವ್ರದ್ದಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟರು. ಅದನ್ನ ಹೊರಗಡೆ ತರಿಸಿರೋದು ಆ್ಯಂಡ್ ಚೆನ್ನಾಗಿ ತೋರಿಸಿರೋದು ನಮ್ಮ D O P. Very happy with movie. ನಂದು ಸಾಂಗ್, ಸ್ಪೆಷಲ್ ಸಾಂಗ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಫೈಟಿಂಗ್ಸ್ ಒಂದು ಸಕ್ಕದಾಗಿ ಬಂದಿದೆ ಸಿನಿಮಾನಲ್ಲಿ. ಟೋಟಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿದೆ.
ಸಿನಿಮಾದ ಡಿ ಒ ಪಿ ಇವರು ಯೋಗಿ ಅಂತ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಏಯ್ಟಿ ಡೇಸ್ ಜೊತೆಲಿ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ. ಆ್ಯಂಡ್ ಪ್ರವೀಣ್ ಡೈರೆಕ್ಟರು, ನಮ್ಮ ಪ್ರೊಡ್ಯೂಸರ್ನ ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ. ಮೇ ಬಿ ದುಡ್ಡು ಕಲೆಕ್ಟ್ ಮಾಡಕ್ಕೆ ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಎಷ್ಟಾಗಿರ್ಬೋದು ಸರ್ ನಿಮ್ಮ ಪ್ರಕಾರ ಕಲೆಕ್ಷನ್?
ಕಲೆಕ್ಷನ್ ಗೊತ್ತಿಲ್ಲ ಸರ್, ಅದೆಲ್ಲ ಇನ್ನು ಪ್ರೊಡ್ಯೂಸರ್ಗೆ. ಆರ್ಟಿಸ್ಟ್ಗಳದು ಫಸ್ಟೇ ಫಸ್ಟ್ ಶೋ ಮುಗಿಯೋವರೆಗೂ ಅಷ್ಟೇ ನಮ್ಮದು. ಅದಾದಮೇಲೆ ಇನ್ನು ಸಿನಿಮಾ ನಿಲ್ಲಿಸ್ಕೊಳೋದು, ಪ್ರಚಾರ ಮಾಡೋದು ಎಲ್ಲ ಇನ್ನು ಪ್ರೊಡ್ಯೂಸರ್ ಕೈಲಿದೆ. ಅವ್ರು ಶಕ್ತಿ ಮೀರಿ ಪ್ರಯತ್ನ ಪಡ್ತಿದ್ದಾರೆ, ಚೆನ್ನಾಗಾಗತ್ತೆ ಅಂತ ನಂಬಿದ್ದೀನಿ.
ಸರ್, ಬೆಂಗಳೂರು ಬಿಟ್ಟು ಹೊರಗಡೆ ಅಥವಾ ಥಿಯೇಟರ್ ವಿಸಿಟ್ ಅದೇನೋ ಪ್ಲಾನ್?
ಸರ್, ನಾನು ಎಲ್ಲಿ ಕರೆದ್ರೂ ಬರ್ತೀನಿ ಸರ್. ಪ್ರೊಡಕ್ಷನ್ ಹೌಸು ಪ್ಲ್ಯಾನ್ ಮಾಡಬೇಕು. ನಾರ್ತ್ ಕರ್ನಾಟಕ ಹೋಗೋಣ ಅಂತ ಪ್ಲ್ಯಾನ್ ಇದೆ. ಯಾರ ಪ್ಲ್ಯಾನ್ ಏನಿದೆ ನಾವೆಲ್ಲ ಒಟ್ಟಿಗೆ ಹೋಗಿ ಸಿನಿಮಾ ಜನ ಜೊತೆ ನೋಡಿ. Thank you, thank you.
Thank you, thank.
ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಾ ಪಿಕ್ಚರು? ಆ್ಯಕ್ಷನ್ ಇಷ್ಟ ಆಯ್ತಾ? Thank you, thank you so much, thank you.